ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಚಿನ್. ಸ್ನೇಹಿತರೆ, ಇವತ್ತು ಕೇರ್ಪೇಟೆ ತಾಲೂಕು ಸಂತೆಬಾಚಳ್ಳಿಯಲ್ಲಿರ್ತಕ್ಕಂತಹ ಒಂದು ಪ್ರಾಚೀನ ಸ್ಮಾರಕ ಅದು ದೇವಾಲಯದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ನೀಡ್ತೇನೆ. ಇದು ಕರ್ನಾಟಕ ಸರ್ಕಾರ ಪುರಾತತ್ವ ಇಲಾಖೆಗೆ ಒಳಪಟ್ಟಿರ್ತಕ್ಕಂತಹ ಒಂದು ವಿಶೇಷ ದೇವಾಲಯ. ಸ್ನೇಹಿತರೆ, ಈ ಮಹಾಲಿಂಗೇಶ್ವರ ದೇವಸ್ಥಾನ 1961 4/3 ರಾಜ್ಯ ಸಂರಕ್ಷಿತ ಸ್ಮಾರಕವಾಗಿದೆ. ಕರ್ನಾಟಕ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ನಿವೇಶನಗಳು ಹಾಗೂ ಅವಶೇಷಗಳ ಅಧಿನಿಯಮದಡಿ ಬರ್ತಕ್ಕಂತಹ ಒಂದು ವಿಶೇಷ ಸ್ಮಾರಕ. 1961 ಕಲಂ 26ರ ಪ್ರಕಾರ ಇದು ಸಂರಕ್ಷಿತ ಸ್ಮಾರಕವಾಗಿದ್ದು, ಈ ಸಂರಕ್ಷಿತ ಸ್ಮಾರಕದ ಯಾವುದೇ ಭಾಗಗಳನ್ನ ಅಥವಾ ನಾಶಗೊಳಿಸಿದ್ರೆ ಅಥವಾ ವಿರೂಪಗೊಳಿಸಿದ್ರೆ ಅಥವಾ ಕೆಡಿಸಿದ್ರೆ ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರಿಸಿದ್ರೆ ಸರ್ಕಾರದ ಕಾನೂನಿನ ಚೌಕಟ್ಟಿನಲ್ಲಿ ಕಠಿಣ ನಿಯಮಗಳಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಇದು 100 ಮೀಟರ್ ಸಂರಕ್ಷಿತ ಒಂದು ಸ್ಮಾರಕವಾಗಿರುತ್ತೆ. 200 ಮೀಟರ್ ನಿಯಂತ್ರಿತ ಪ್ರದೇಶವಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಈ ದೇವಾಲಯ 12ನೇ ಶತಮಾನದಲ್ಲಿ ನಿರ್ಮಿಸಿದಂತಹ, ಅಂದ್ರೆ ಹೊಯ್ಸಳರ ಕಾಲದ 12ನೇ ಶತಮಾನದಲ್ಲಿ ನಿರ್ಮಿಸಿರ್ತಕ್ಕಂತಹ ಏಕಕೂಟ ಸರಳ ಕೆತ್ತನೆಗಳನ್ನ ಒಳಗೊಂಡಿರ್ತಕ್ಕಂತಹ ಒಂದು ವಿಶೇಷ ಸ್ಮಾರಕವಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಈ ದೇವಾಲಯದ ಒಳಭಾಗವನ್ನ ನಾನೀಗ ನಿಮಗೆ ತೋರಿಸ್ತೇನೆ. ಸ್ನೇಹಿತರೆ, ಹೊರಭಾಗದಲ್ಲಿ ಬಾಗಿಲಾಕಿರೋದ್ರಿಂದ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಈಗ ನಿಮಗೆ ನೇರವಾಗಿ ಕಾಣ್ತಾ ಇರ್ತಕ್ಕಂಥದ್ದು ಮುಖ್ಯ ಗರ್ಭಗುಡಿ, ಮಹಾಲಿಂಗೇಶ್ವರ ದೇವಸ್ಥಾನ, ಅಂದ್ರೆ ಲಿಂಗದ ರೂಪದಲ್ಲಿ ಇರ್ತಕ್ಕಂತಹ ಒಂದು ಗರ್ಭಗುಡಿ. ಅದ ನಂತರ ಸುಖನಾಸಿ ನವರಂಗದ ಭಾಗಗಳನ್ನು ನಾವು ಇಲ್ಲಿ ಗಮನಿಸಬಹುದು. ಅಕ್ಕಪಕ್ಕದಲ್ಲಿ ನೋಡಿ, ನಿಮ್ಗೆ ನವರಂಗದಲ್ಲಿ ಕಂಬಗಳು, ಅಂದ್ರೆ ಲೇತಡ್ ಪಿಲ್ಲರ್ಸ್ ಅಂತ ಕರಿತೀವಿ. ಆ ಕಂಬಗಳ ರಚನೆ ಹೊಯ್ಸಳರ ಕಾಲದ ಲಕ್ಷಣಗಳು. ಮೇಲ್ಗಡೆ ಭುವನೇಶ್ವರಿಗಳು ಸಾಮಾನ್ಯವಾಗಿ ಹೊಯ್ಸಳರ ಕಾಲದ ದೇವಾಲಯಗಳಲ್ಲಿ ನಾವು ನೋಡೋದಕ್ಕೆ ಸಾಧ್ಯತೆ. ಇದು ವಿಶೇಷವಾಗಿ ಮೂರು ಗರ್ಭಗುಡಿಗಳನ್ನ ಹೊಂದಿದೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ಅಕ್ಕಪಕ್ಕದಲ್ಲಿ ಎರಡು ಗರ್ಭಗುಡಿಗಳಿದೆ, ಒಂದು ವಿಷ್ಣುವಿಗೆ, ಒಂದು ಬ್ರಹ್ಮನಿಗೆ ಸಂಬಂಧಪಟ್ಟಂತಹ ದೇವಾಲಯ. ಇದು ಮಹಾಲಿಂಗೇಶ್ವರ ದೇವಸ್ಥಾನ ಆಗಿದ್ರು ಸಹ ತ್ರಿಮೂರ್ತಿಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸೃಷ್ಟಿ, ಸ್ಥಿತಿ ಮತ್ತು ಲಯ ಅಂತ ಏನ್ ನಾವು ಕರಿತೀವಿ, ತ್ರಿಮೂರ್ತಿಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ದೇವಾಲಯ ಈ ಮಹಾಲಿಂಗೇಶ್ವರ ದೇವಾಲಯ. ಈ ಮಹಾಲಿಂಗೇಶ್ವರ ದೇವಾಲಯ ಹೊಯ್ಸಳರ ಕಾಲದ ಸರಳ ಲಕ್ಷಣಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬಹುದಾಗಿರ್ತಕ್ಕಂತಹ ಮುಖ್ಯ ವಿಚಾರ. ಈ ದೇವಾಲಯದ ಹೊರಭಾಗದಲ್ಲಿ ಸರಳ ಕೆತ್ತನೆಗಳಿರ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ವಿಷಯ ಸ್ನೇಹಿತರೆ. ಈಗ ನೋಡಿ, ಇದು ಮುಖ್ಯ ಕಂಬ ಈಗ ನಿಮಗೆ ಕಾಣ್ತಾ ಇರ್ತಕ್ಕಂಥದ್ದು. ಆ ಮುಖ್ಯ ಕಂಬದ ಪಕ್ಕದಲ್ಲಿ ಸರಳವಾಗಿ ಕೆತ್ತನೆ ಆಗಿರ್ತಕ್ಕಂತಹ ಅಲಂಕೃತ ಕಂಬಗಳು ಸಹ ಕಾಣ್ತವೆ. ನೋಡಿ, ಕೆಳಗಡೆ ಭಾಗದಲ್ಲಿ ಅಧಿಷ್ಠಾನ, ಅದರ ಮೇಲ್ಭಾಗದಲ್ಲಿರ್ತಕ್ಕಂಥದ್ದೇ ಭಿತ್ತಿ ಅಂತ ಕರಿತೀವಿ, ಅಂದ್ರೆ ಗೋಡೆ ಅಂತ ನಾವು ಕರಿತೀವಿ. ನೋಡಿ, ಅಲಂಕಾರಿಕ ಕಂಬಗಳಲ್ಲೇ ಇದೆ. ಇದು ಕೆಳಗಡೆ ಅಧಿಷ್ಠಾನದ ಭಾಗ, ಕೆಳಭಾಗದಿಂದ ಅಧಿಷ್ಠಾನ, ಅನಂತರ ಭಿತ್ತಿ. ಇಲ್ಲಿ ನಿರ್ಮಿತವಾಗಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ದೇವಾಲಯ. ಇಲ್ಲಿ ಪುರಾತತ್ವ ಇಲಾಖೆಗೆ ಒಳಪಟ್ಟಿದ್ರು ಸಹ ಈ ದೇವಾಲಯದ ಅಲ್ಲಲ್ಲೇ ಗಿಡಗಳಿರ್ತಕ್ಕಂಥದ್ದನ್ನು ಇಲ್ಲಿ ನೀವು ಗಮನಿಸಬಹುದು ಸ್ನೇಹಿತರೆ. ಈ ದೇವಾಲಯ ಸಂರಕ್ಷಿತ ಸ್ಮಾರಕವಾಗಿದೆ. ಆದ್ರೂ ಸಹ ಪೂರ್ಣ ಪ್ರಮಾಣದಲ್ಲಿ ಇಲ್ಲಿ ಸಂರಕ್ಷಿತವಾಗಿಲ್ಲದೆ ಇರತಕ್ಕಂಥದ್ದನ್ನ ನಾವಿಲ್ಲಿ ಅಸ್ತವ್ಯಸ್ತ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಈ ಸ್ಮಾರಕದ ಮೇಲ್ಭಾಗದಲ್ಲಿ, ಕೆಳಭಾಗದಲ್ಲಿ ಅಲ್ಲಲ್ಲಿ ಗಿಡಗಳು ಹುಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಮುಖ್ಯ ಕಂಬಗಳು ಮತ್ತು ಅಲಂಕಾರಿಕ ಕಂಬಗಳು ಮಾತ್ರ ನಾವಿಲ್ಲಿ ಕಾಣ್ಬೋದು. ಸರಳ ಕೆತ್ತನೆ. ಗರ್ಭಗುಡಿಯ ವಿಮಾನ ಅಥವಾ ಶಿಖರದ ಮೇಲ್ಭಾಗದಲ್ಲಿ ಕೆತ್ತನೆಗಳನ್ನ ನಾವು ನೋಡೋದಕ್ಕೆ ಇಲ್ಲಿ ಸಾಧ್ಯವಾಗ್ತಕ್ಕಂಥದ್ದನ್ನ ಇಲ್ಲಿ ಗಮನಿಸಬಹುದು ಸ್ನೇಹಿತರೆ. ಈಗ ನೀವು ಮುಖ್ಯ ಕಂಬಗಳು ಈ ಕಾಣ್ತಾ ಇರ್ತಕ್ಕಂಥದ್ದು ಏನಿದೆ, ಸರಳವಾಗಿರ್ತಕ್ಕಂತಹ ಮುಖ್ಯ ಕಂಬಗಳು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು ಏನಕ್ಕೆ ಅಂದ್ರೆ, ಪುರಾತತ್ವ ಇಲಾಖೆಗೆ ಒಳಪಟ್ಟಿದೆ ಅನ್ನೋದಕ್ಕೆ ನಿಮ್ಗೆ ಅಲ್ಲಿ ಕಾಣ್ತಾ ಇದೆ ನೋಡಿ, B20, A20, C56, C69 ಈ ರೀತಿಯಾಗಿರ್ತಕ್ಕಂತಹ ಸಂಖ್ಯೆಗಳು ನಿಮ್ಗೆ ಏನ್ ಕಾಣ್ತಾ ಇದೆ, ಇದು ಯಾವ ದೇವಾಲಯದ ಮೇಲೆ ಇರ್ತವೋ ಅವು ಪುರಾತತ್ವ ಇಲಾಖೆಗೆ ಒಳಪಟ್ಟಿದ್ದಾವೆ ಅಂತಕ್ಕಂತಹ ಮಾಹಿತಿಯನ್ನ ನೀಡ್ತದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಗರ್ಭಗುಡಿಯ ಮುಖ್ಯ ಹಿಂಭಾಗ. ಆ ಗರ್ಭಗುಡಿಯ ಮೇಲಿರ್ತಕ್ಕಂಥದ್ದನ್ನ ವಿಮಾನ ಅಂತ ಕರಿತೀವಿ. ಅದರ ಮೇಲೆ ನೋಡಿ, ಆ ಗಿಡಗಳು ಬೆಳೆದಿರ್ತಕ್ಕಂಥ, ಅಂದ್ರೆ ದಪ್ಪದಾಗಿರ್ತಕ್ಕಂತಹ ಬೇರುಗಳನ್ನು ಸಹ ನಾವು ಇಲ್ಲಿ ಗಮನಿಸಬಹುದು. ಇದನ್ನ ಹೀಗೆ ಬಿಟ್ಟರೆ ಮುಂದೊಂದು ದಿನ ಸಂಪೂರ್ಣವಾಗಿ ನಾಶವಾಗ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಇಂತಹ ವಿಶೇಷ ಸ್ಮಾರಕಗಳನ್ನ ಉಳಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇದು ಗರ್ಭಗುಡಿಯ ಹಿಂಭಾಗದ ದೃಶ್ಯ. ಇಲ್ಲಿ ಗೋಡೆಗಳ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆತ್ತನೆಗಳನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ವಿಮಾನದಲ್ಲಿ, ಶಿಖರದಲ್ಲಿ ನಾವು ಕೆತ್ತನೆಗಳನ್ನ, ಸರಳವಾಗಿರ್ತಕ್ಕಂತಹ ಒಂದು ಕೆತ್ತನೆಗಳನ್ನ ನಾವು ಅಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ಮುಖ್ಯ ವಿಷಯ ಸ್ನೇಹಿತರೆ. ಇನ್ನು ದೇವಾಲಯದ ಪಕ್ಕದ ಭಾಗ ಅಂತಂದ್ರೆ ಈ ಮೂರು ಗರ್ಭಗುಡಿಗಳಿಂದ ಎಡಭಾಗದಲ್ಲಿರ್ತಕ್ಕಂಥದ್ದೇ ಇದು ಬ್ರಹ್ಮನ ಒಂದು ಗರ್ಭಗುಡಿ ನಿಮ್ಗೇನು ಕಾಣ್ತಾ ಇದೆ ಅದು. ಈಗ ಗರ್ಭಗುಡಿಯ ಮುಖ್ಯ ಭಾಗ ಎಡಭಾಗದಲ್ಲಿ ಸೋಮಸೂತ್ರ ಅಂತ ಕರಿತೀವಿ. ಅಭಿಷೇಕ ಮಾಡಿರ್ತಕ್ಕಂಥದ್ದು ಬಂದು ಬೀಳ್ತಕ್ಕಂತಹ ರೀತಿಯಲ್ಲಿ ಒಂದು ಸೋಮಸೂತ್ರವನ್ನ ರೆಡಿ ಮಾಡಲಾಗಿದೆ, ಕಲ್ಲಿನಲ್ಲಿ ಮಾಡಲಾಗಿದೆ. ಅದು ವ್ಯಾಳ ಅಂದ್ರೆ ಸಿಂಹ ವ್ಯಾಳ ಅಂತ ಕರಿತೀವಿ. ಆ ರೀತಿಯಾಗಿ ಶಿಲ್ಪವನ್ನ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಇದು ಸಹ ಭಿತ್ತಿಯಲ್ಲಿ ಸರಳ ಅಲಂಕಾರಿಕ ಕಂಬಗಳನ್ನ ನಾವು ಗಮನಿಸಬಹುದು. ಇದು ಶಿಖರದ ಭಾಗ. ಈ ಗೋಡೆಯ ಕೆಳಭಾಗ ಏನಿದೆ ಎಡಭಾಗದಲ್ಲಿ ಅಲ್ಲಲ್ಲೇ ಶಿಲ್ಪಗಳು ಕಾಣ್ಬೋದು. ಮುರಿದು ಬಿದ್ದಿರ್ತಕ್ಕಂಥ ನೋಡಿ, ನಿಮ್ಗೆ ಒಂದೆರಡು ಶಿಲ್ಪಗಳು ಕಾಣ್ತಾ ಇದೆ. ಭಗ್ನಗೊಂಡಿದೆ, ವಿರೂಪಗೊಂಡಿದೆ. ಆದ್ರೂ ಸಹ ತಂದು ಅಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇಂತಹ ಪ್ರಾಚೀನ ಸ್ಮಾರಕಗಳನ್ನ ರಕ್ಷಣೆ ಮಾಡಿ ಅವುಗಳನ್ನ ಶುಚಿತ್ವದಿಂದ ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೆ ಕೊಂಡೊಯ್ತಕ್ಕಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಸ್ನೇಹಿತರೆ. ಇಂತಹ ಪ್ರಾಚೀನ ಸ್ಮಾರಕಗಳ ಬಗ್ಗೆ ಅರಿವು, ತಿಳುವಳಿಕೆ, ಜ್ಞಾನ ಪ್ರತಿಯೊಬ್ಬರಿಗೂ ಇದ್ರೆ ಅನುಕೂಲ ಎಂಬತಕ್ಕಂಥದ್ದು ನನ್ನ ಮನವಿ. ಇದರ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಒಂದು ಪಾರ್ವತಿ ದೇವಾಲಯ, ಆ ಮಹಾಲಿಂಗೇಶ್ವರ ದೇವಸ್ಥಾನದ ಬಲಭಾಗದಲ್ಲಿರ್ತಕ್ಕಂಥದ್ದು. ಈ ಪಾರ್ವತಿ ದೇವಾಲಯವು ಸಹ ಹೊಯ್ಸಳರ ಕಾಲದ ಸಂಬಂಧಪಟ್ಟಂತಹ ಒಂದು ದೇವಾಲಯ. ಈಗ ಒಳಭಾಗದಲ್ಲಿ ನೋಡಿ, ಗರ್ಭಗುಡಿ ನವರಂಗದ ಭಾಗಗಳು, ನವರಂಗದ ಭಾಗಗಳು. ಇಲ್ಲಿ ನಂದಿ, ನಂತರದಲ್ಲಿ ಪಾರ್ವತಿಯ ಮೂರ್ತಿಗಳನ್ನು ನಿಮಗೆ ಗಮನಿಸಬಹುದು. ಅಕ್ಕಪಕ್ಕದಲ್ಲಿ ಹೊಯ್ಸಳರ ಕಾಲಕ್ಕೆ ಸೇರಿದಂತಹ ಹೊಯ್ಸಳರ ರಚನೆಗಳನ್ನು ಒಳಗೊಂಡಿರ್ತಕ್ಕಂತಹ ಕಂಬಗಳನ್ನ ನೀವಿಲ್ಲಿ ಗಮನಿಸಬಹುದು. ಈ ಎರಡು ದೇವಾಲಯಗಳು ವಿಶೇಷವಾಗಿದ್ದು ಪ್ರತಿ ದೀಪಾವಳಿ ಅಮಾವಾಸ್ಯೆಯ ದಿನದಂದು ವಿಶೇಷವಾಗಿ ಈ ಮಹಾಲಿಂಗೇಶ್ವರ ಹಾಗೂ ಪಾರ್ವತಿ ದೇವಾಲಯದ ಸಮೀಪ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಜರುಗುತ್ತೆ. ಇಲ್ಲಿ ನೂರಾರು ಭಕ್ತರು ಇಲ್ಲಿ ಬಂದು ವಿಶೇಷವಾಗಿ ಹಬ್ಬವನ್ನ ಆಚರಿಸುತ್ತಾರೆ. ಸ್ನೇಹಿತರೆ, ಈ ಪ್ರಾಚೀನ ದೇವಾಲಯ ಒಂದು ವಿಶೇಷವಾಗಿದ್ದು ಈ ಪ್ರಾಚೀನ ದೇವಾಲಯದ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಸ್ನೇಹಿತರೆ, ಇಂತಹ ಹಲವು ದೇವಾಲಯಗಳ ಬಗ್ಗೆ ನಾನು ಮಾಹಿತಿಯನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನೀಡ್ತೇನೆ. ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.